ಗಣೇಶ ಹಬ್ಬ ಅಂತಂದರೆ ಪ್ರತಿಯೊಬ್ಬರ ಮನೇಲೂ ಮೋದಕ ಕಡುಬನ್ನ ಮಾಡೇ ಮಾಡ್ತೀವಿ. ಆದರೆ ಈ ಥರ ಕಡುಬು ಮತ್ತು ಮೋದಕ ಮಾಡಿದ್ರೆ ಒಂದು ಸ್ವಲ್ಪನೂ ಸಹ ಬಿರುಕಿಲ್ಲದೆ ಇರೋ ರೀತಿ ಚೆನ್ನಾಗಿ ಬರುತ್ತೆ. ಎಲ್ಲೂ ಸಹ ಒಡೆಯಲ್ಲ, ಹಾಗೆ ಎಲ್ಲೂ ಸಹ ಹೂರಣ ಆಚೆ ಬರೋದಾಗಲಿ ಆ ಥರ ಏನೂ ಆಗಲ್ಲ. ತುಂಬ ಸಿಂಪಲಾಗಿ ತುಂಬ ಹದವಾಗಿ ಚೆನ್ನಾಗಿ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ 2 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರೇನು ಸೇರಿಸದೆ ಈ ರೀತಿಯಾಗಿ ಒಂದು ಸಲ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಫೈನ್ ಪೌಡರಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ಇಷ್ಟು ಪೌಡರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಒಂದು ಬಾಣಲೆ ಇಟ್ಕೊಂಡು 1 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಯಾವ ಕಪ್ಪಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲೇ 1 ಕಪ್ ಆಗುವಷ್ಟು ಬೆಲ್ಲನ ಹಾಕಿ ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು ಅಷ್ಟೇ. ಪಾಕ ಬರೋದಾಗಲಿ ಅಥವಾ ಎಳೆ ಪಾಕ ಬರೋದಾಗಲಿ ಅದು ಯಾವುದೂ ಇಲ್ಲ. ಜಸ್ಟ್ ಬೆಲ್ಲನ ಈ ರೀತಿಯಾಗಿ ಕರಗಿಸ್ಕೊಂಡು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಪುಡಿ ಮಾಡಿಟ್ಟಿದಂತಹ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕಿಲ್ಲದೆ ಇರೋದ್ರಿಂದ ತುಂಬ ಸಮಯ ಬೇಕಾಗೋದಿಲ್ಲ. ಒಂದು 8ರಿಂದ 10 ನಿಮಿಷದಲ್ಲಿ ನಮಗೆ ಹೂರಣ ಎಲ್ಲ ಡ್ರೈ ಆಗಿ ಚೆನ್ನಾಗಿ ರೆಡಿ ಆಗುತ್ತೆ. ಇದು ರೆಡಿ ಆಗೋಷ್ಟರಲ್ಲಿ ಈ ಕಡೆ ಏಲಕ್ಕಿನ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀರೆಲ್ಲ ಇವಾಗ ಚೆನ್ನಾಗಿ ಡ್ರೈ ಆದಮೇಲೆ ಪುಡಿ ಮಾಡಿರುವಂತಹ ಏಲಕ್ಕಿನ ಹಾಕ್ಕೊಂಡು ಇದಕ್ಕೆ ಇವಾಗ 1 ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಹಾಕಿದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಸಹ ಮಾಡ್ಬೋದು. ಬಟ್ ಏನಂದರೆ ಈ ರೀತಿ ಗಸಗಸೆನ ಹಾಕೋದ್ರಿಂದ ಕಡುಬು ರುಚಿ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಹೂರಣದಲ್ಲಿ ಎಲ್ಲೂ ಸಹ ನೀರಂಶ ಇಲ್ಲ, ಚೆನ್ನಾಗಿ ಡ್ರೈ ಆಗಿದೆ. ಈ ಹದ ಇರಬೇಕು. ಇವಾಗ ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾನು ಮಾಡಿರುವಂತಹ ಹೂರಣ ಅಳತೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ನೀರಿಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಗೆ 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ನೀರು ಕುದಿ ಬರೋಷ್ಟರಲ್ಲಿ ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಅಳತೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. 3 ಕಪ್ ಆಗುವಷ್ಟು ನೀರಿಗೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಅಳತೆ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಅಂಗಡಿ ಪೌಡರ್ನ ಬಳಸ್ಕೊಂಡಿದ್ದೀನಿ, ಅಂದರೆ ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮನೆದಾದ್ರೂ ಇದೇ ಅಳತೆ, ಅಂಗಡಿ ಹಿಟ್ಟಾದ್ರೂ ಸಹ ಇದೇ ಅಳತೆಲೇ ಮಾಡ್ಕೋಬೋದು. ನೀರೆಲ್ಲ ಕುದಿ ಬಂದಮೇಲೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, 3 ಕಪ್ ಆಗುವಷ್ಟು ನೀರಿಗೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿನ ಪ್ರಮಾಣ ಕರೆಕ್ಟಾಗಿ ಆಗುತ್ತೆ. ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು 10 ನಿಮಿಷ ಹಾಗೆ ಸ್ಟೀಮಾಗಿ ಬೇಯೋದಕ್ಕೆ ಬಿಡಬೇಕು. 10 ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡಿಕೊಂಡು ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಅದು ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ನಾನು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಬಿಸಿ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಅಂದರೆ ನಾವು ಇಡ್ಲಿ ಮಾಡೋದಕ್ಕೆ ಯಾವ ಥರ ನೀರು ಹಾಕ್ತೀವಿ ಆ ಅಳತೆಲಿ ನೀರನ್ನು ಸೇರಿಸ್ಕೊಂಡು ಮೇಲ್ಗಡೆ ಒಂದು ತಟ್ಟೆನ ಇಟ್ಟು ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಟು ಇದನ್ನು ಬಿಸಿ ಆಗೋದಕ್ಕೆ ಬಿಡ್ತಾಯಿದ್ದೀನಿ.
ಇಡ್ಲಿ ಪಾತ್ರೆ ಬಿಸಿ ಆಗೋಷ್ಟರಲ್ಲಿ ಈ ಕಡೆ ಮೋದಕ ಮತ್ತು ಕಡುಬುನ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟೆಲ್ಲ ಚೆನ್ನಾಗಿ ಸ್ವಲ್ಪ ತಣ್ಣಗಾಗಿದೆ, ಅಂದರೆ ಕೈಯಲ್ಲಿ ಮುಟ್ಟೋಷ್ಟು ತಣ್ಣಗಾದರೆ ಸಾಕು. ಇದನ್ನು ಒಂದು 5 ನಿಮಿಷ ನಾದ್ಕೋಬೇಕು. ನಾದ್ಕೊಳ್ಳೋದಕ್ಕೆ ನಾನಿಲ್ಲಿ ಫಸ್ಟ್ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ಬೆಂದಿಲ್ಲ ಅಂತ ಅಂದರೆ ಹಿಟ್ಟೆಲ್ಲ ನಮಗೆ ಕೈಗೆ ಅಂಟ್ಕೊಳ್ಳುತ್ತೆ. ಹಾಗೆ ನಾದೋದಕ್ಕೆ ಹೋದರೆ ಹಿಟ್ಟು ಸಾಫ್ಟಾಗಿರಲ್ಲ, ಸ್ವಲ್ಪ ಬಿರುಕು ಬಿರುಕಾಗಿ ಬರುತ್ತೆ. ಆಗ ನಮಗೆ ಹಿಟ್ಟು ಸರಿಯಾಗಿ ಬೆಂದಿಲ್ಲ ಅಂತ ಅರ್ಥ. ನಾನಿಲ್ಲಿ ಹಿಟ್ಟನ್ನು ಚೆನ್ನಾಗಿ ಬೇಯಿಸಿರೋದ್ರಿಂದ ಹಿಟ್ಟನ್ನು 1 ನಿಮಿಷ ನಾದ್ಕೊಂಡ್ರೆ ಸಾಕು, ಸಾಫ್ಟಾಗಿ ಚೆನ್ನಾಗಿ ಆಗೋದಲ್ಲದೆ ಸ್ವಲ್ಪನೂ ಸಹ ಬಿರುಕಿಲ್ಲದೆ ಇರೋ ರೀತಿ ಬರುತ್ತೆ. ನಾನಿಲ್ಲಿ ಮೊದಲಿಗೆ ಅರ್ಧ ಭಾಗ ಹಿಟ್ಟನ್ನು ತಗೊಂಡಿದ್ದೀನಿ. ಹಿಟ್ಟು ಪೂರ್ತಿ ಒಣಗಿಬಿಟ್ರೆ ನಮಗೆ ಕಡುಬು ಮಾಡಬೇಕಾದ್ರೆ ಬಿರುಕು ಬಿಡೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ಫಸ್ಟ್ ಬ್ಯಾಚ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಿಟ್ಟನ್ನು ತಗೊಂಡು ಕೈಗೆ ಸ್ವಲ್ಪ ಎಣ್ಣೆ ಮಾಡಿಕೊಂಡು ಈ ರೀತಿಯಾಗಿ ಸಾಫ್ಟ್ ಆಗೋವರೆಗೂ ಕಲಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮೀಡಿಯಮ್ ಸೈಜಾಗಿ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಎಷ್ಟು ದೊಡ್ಡದಾಗಿ ಕಡುಬುಗಳನ್ನ ಮಾಡ್ತೀವಿ ಆ ಅಳತೆಯಲ್ಲಿ ನೋಡಿಕೊಂಡು ನಾವು ಉಂಡೆಗಳಾಗಿ ಮಾಡ್ಕೋಬೇಕು. ಹೆಲ್ದಿ ವರ್ಷನಲ್ಲಿ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ತಿನ್ನಲ್ಲ ಅಂತ ಅನ್ನೋರು ಗೋಧಿ ಹಿಟ್ಟಲ್ಲೂ ಸಹ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿ ಬರುತ್ತೆ. ಬಟ್ ಏನಂದರೆ ಮೊದಲೇ ಈ ರೀತಿ ಮುದ್ದೆ ರೀತಿ ಮಾಡ್ಕೊಳ್ಳೋದೆಲ್ಲ ಏನಿಲ್ಲ, ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡು ಸ್ಟಫಿಂಗ್ ಮಾಡಿ ಸ್ಟೀಮ್ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ನಾನು ಎಲ್ಲ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾವು ಮಾಡಿರುವಂತಹ ಹೂರ್ಣನೂ ಸಹ ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ಹದವಾಗಿ ಕರೆಕ್ಟಾಗಿ ಆಗಿದೆ. ಇದಕ್ಕಿಂತ ಹೂರ್ಣ ಡ್ರೈ ಆಗಿದ್ದರೆ ತಿನ್ನೋದಕ್ಕಷ್ಟು ಚೆನ್ನಾಗಿರಲ್ಲ. ಇವತ್ತು ನಾನು ಕಡುಬು ಮಾಡೋದಕ್ಕೆ ಈ ರೀತಿ ಒಂದು ಹಪ್ಪಳ ಮೇಕರ್ನ ತಗೊಂಡಿದ್ದೀನಿ. ಇದಿಲ್ಲ ಅಂತ ಅನ್ನೋರು ತಟ್ಟೆ ಇಟ್ಕೊಂಡು ತಟ್ಟೆಯಿಂದನೂ ಸಹ ಪ್ರೆಸ್ ಮಾಡಿ ಮಾಡ್ಕೋಬೋದು. ನಮ್ಮನೇಲಿತ್ತು, ಹಾಗಾಗಿ ಇದನ್ನೇ ಬಳಸ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆಗೆ 2 ಪೇಪರ್ನ ಹಾಕಿ, ಅಂದರೆ ಎಣ್ಣೆ ಹಚ್ಚಿರುವಂತಹ ಪೇಪರ್ ಅಥವಾ ಕವರ್ನ ಇಟ್ಕೋಬೇಕು. ನಾನಿವತ್ತು ಮೋದಕ ಮತ್ತು ಕಡುಬನ್ನ ಮಾಡೋದಕ್ಕೆ ಕರ್ಜಿಕಾಯಿ ಮೋಲ್ಡನ್ನು ಬಳಸ್ಕೊಂಡಿದ್ದೀನಿ. ಸಾಕಷ್ಟು ಜನ ಕರ್ಜಿಕಾಯಿ ಮಾಡಿ ಹಾಕಿದಾಗ ತುಂಬ ಜನ ಕೇಳಿದ್ರಿ ಈ ಮೌಲ್ಡೆಲ್ಲ ಎಲ್ಲಿ ಸಿಗುತ್ತೆ ಅಂತ. ಪ್ಲಾಸ್ಟಿಕ್ ಮೌಲ್ಡ್ ಬಂದು ಎಲ್ಲ ಬಳೆ ಸ್ಟೋರ್ಗಳಲ್ಲಿ ಹಾಗೆ ಪ್ಲಾಸ್ಟಿಕ್ ಅಂಗಡಿಗಳಲ್ಲಿ ಸಿಗುತ್ತೆ. ಈ ರೀತಿ ತೋರಿಸೋದ್ನಲ್ಲ ಅಲ್ಯೂಮಿನಿಯಂ ಕರ್ಜಿಕಾಯಿ ಮೌಲ್ಡ್, ಅದು ಸಹ ಸಿಗುತ್ತೆ. ನಾನು ಆನ್ಲೈನಲ್ಲಿ ತಗೊಂಡಿದ್ದೆ. ಈ ಮೋದಕ ಮೌಲ್ಡ್ ಇರ್ಬೋದು ಅಥವಾ ಪ್ಲಾಸ್ಟಿಕ್ ಮೌಲ್ಡ್ ಇರ್ಬೋದು, ಹಾಗೆ ಅಲ್ಯೂಮಿನಿಯಂ ಕರ್ಜಿಕಾಯಿ ಮೌಲ್ಡನ್ನು ಸಹ ಎಲ್ಲ ಆನ್ಲೈನಲ್ಲಿ ತಗೊಂಡಿದ್ದೆ. ಬಟ್ ಎಲ್ಲ ಸ್ಟೋರ್ಗಳಲ್ಲೂ ಸಹ ಸಿಗುತ್ತೆ ಇವಾಗ. ಈಗ ಕರ್ಜಿಕಾಯಿ ಮೌಲ್ಡ್ಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಆಗ ಮಾಡಿರುವಂತಹ ಉಂಡೆಗಳನ್ನ ಈ ರೀತಿ ಕವರ್ ಮೇಲೆ ಹಾಕ್ಕೊಂಡು ನಿಧಾನವಾಗಿ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ತುಂಬ ಜಾಸ್ತಿ ಪ್ರೆಷರ್ ಹಾಕಿ ಪ್ರೆಸ್ ಮಾಡಿದ್ರೆ ತುಂಬ ದೊಡ್ಡದಾಗಿ ಆಗಿಬಿಡುತ್ತೆ, ಹಾಗೆ ತೆಳುವಾಗುತ್ತೆ. ಆಗ ತೆಳುವಾಗಾದರೆ ನಾವು ಸ್ಟೀಮ್ ಮಾಡಿದಾಗ ಒಡೆಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ದಪ್ಪನಾಗಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಕರ್ಜಿಕಾಯಿ ಮೌಲ್ಡ್ ಮೇಲೆ ಇಟ್ಟು ಮಾಡಿರುವಂತಹ ಕಾಯಿ ಹೂರ್ಣನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿನೂ ಹಾಕೋಬಾರ್ದು, ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಮಾತ್ರ ಹೂರ್ಣನ ಹಾಕಿ ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹೂರ್ಣ ಹಾಕಿಬಿಟ್ರೆ ಏನು ಮೇಲ್ಗಡೆ ಅಕ್ಕಿ ಹಿಟ್ಟಿರುತ್ತೆ ಅದು ಮೇಲೆಲ್ಲ ಬಿರುಕು ಬಿಟ್ಬಿಡುತ್ತೆ. ಅದಕ್ಕೋಸ್ಕರ ಅದು ಎಷ್ಟು ಹಿಡಿಯುತ್ತೆ ಅಷ್ಟು ಮಾತ್ರ ಹೂರ್ಣನ ತುಂಬಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಓಪನ್ ಮಾಡಿದ್ರೆ ಆಯಿತು. ಈಸಿಯಾಗಿ ನಮಗೆ ಕಡುಬು ರೆಡಿ ಆಗುತ್ತೆ. ಒಂದು ವೇಳೆ ಈ ರೀತಿ ಮೇಕರ್ ಇಲ್ಲ ಅಂತ ಅನ್ನೋರು ಕೈಯಲ್ಲೂ ಸಹ ಪ್ರೆಸ್ ಮಾಡಿ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿ ಬರುತ್ತೆ. ಬಟ್ ಈ ರೀತಿ ಮೌಲ್ಡಲ್ಲಿ ಮಾಡಿಕೊಂಡ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಮೌಲ್ಡಲ್ಲಿ ಮಾಡ್ಕೊಂಡಿದ್ದೆ. ಈಗ ಇನ್ನೊಂದು ಅಲ್ಯೂಮಿನಿಯಮ್ದು ಕರ್ಜಿಕಾಯಿ ಮೌಲ್ಡ್ ಇತ್ತಲ್ಲ, ಅದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಹಾಗೆ ಹೂರ್ಣ ಇರ್ಬೋದು ಅಥವಾ ಅಕ್ಕಿ ಹಿಟ್ಟು ಕ್ವಾಂಟಿಟಿ ಜಾಸ್ತಿ ಹಿಡಿಯುತ್ತೆ. ನಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಯಾವುದು ಸರಿ ಅಂತ ಅನಿಸುತ್ತೆ ಅದರಲ್ಲಿ ಮಾಡ್ಕೋಬೋದು. ನೋಡಿ, ಇದರಲ್ಲೂ ಸಹ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನೆಕ್ಸ್ಟ್ ಇಲ್ಲಿ ಮೋದಕನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೇ ಹಿಟ್ಟಲ್ಲಿ ನಾವು ಮೋದಕ ಮತ್ತು ಕಡುಬು ಎರಡನ್ನೂ ಸಹ ಮಾಡ್ಕೋಬೋದು. ಮೋದಕ ಮೌಲ್ಡ್ಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಅಕ್ಕಿ ಹಿಟ್ಟನ್ನು ಹಾಕಿ ಕೈಯಲ್ಲಿ ನಿಧಾನವಾಗಿ ಎಲ್ಲ ಕಡೆಗೂ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಮಧ್ಯ ಈ ರೀತಿ ಗ್ಯಾಪ್ ಇಟ್ಕೊಂಡು ಸುತ್ತ ಎಲ್ಲ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಬಂದರೆ ಮಧ್ಯ ನಮ್ಗೆ ಈ ರೀತಿ ಹಳ್ಳ ರೀತಿಯಾಗಿ ಆಗುತ್ತೆ. ಅದ್ರ ಒಳಗಡೆ ಕಾಯಿ ಹೂರ್ಣನ ಈ ರೀತಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕಬಾರ್ದು, ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡು ಮತ್ತೆ ಹಿಟ್ಟಿಂದ ಈ ರೀತಿ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ಹೂರ್ಣ ಆಚೆ ಬಂದುಬಿಟ್ರು ಸಹ ರಸ ಎಲ್ಲ ತಟ್ಟೆಲಿ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಅದು ಎಷ್ಟು ಹಿಡಿಯುತ್ತೆ ಅಷ್ಟು ಹೂರ್ಣನ ಹಾಕಿ ಅಕ್ಕಿ ಹಿಟ್ಟಿಂದ ಈ ರೀತಿ ಓಪನ್ ಆಗದೆ ಇರೋ ಥರ ಕ್ಲೋಸ್ ಮಾಡಿಕೊಂಡು ನಿಧಾನವಾಗಿ ಓಪನ್ ಮಾಡಿದ್ರೆ ಆಯಿತು. ಗಣೇಶನಿಗೆ ಪ್ರಿಯವಾಗಿರುವಂತಹ ಮೋದಕ ಸ್ಟೀಮ್ ಮಾಡೋದಕ್ಕೆ ರೆಡಿ ಆಗುತ್ತೆ. ಕರ್ಜಿಕಾಯಿ ಮೌಲ್ಡ್ ಇರ್ಬೋದು, ಈ ಮೋದಕ ಮೌಲ್ಡ್ ಇರ್ಬೋದು, ಇದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದ್ರೂ ಬೇಕಿದ್ರೆ ಹೋಗಿ ಚೆಕ್ ಮಾಡಿ. ಒಂದು ತಟ್ಟೆಗೆ ಎಣ್ಣೆನ ಸವರ್ಕೊಂಡು ಮಾಡಿರುವಂತಹ ಕಾಯಿ ಕಡುಬನ್ನೆಲ್ಲ ಸ್ಟೀಮ್ ಮಾಡೋದಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮೋದಕ ಮಾಡಿದ್ವಲ್ಲ, ಅದನ್ನು ಸಹ ಒಂದು ತಟ್ಟೆಗೆ ಇಟ್ಕೊಂಡು ಮೇಲ್ಗಡೆ ಸ್ವಲ್ಪ ಕೇಸರಿ ದಳನ ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ಹಾಕೋದ್ರಿಂದ ಘಮನೂ ಚೆನ್ನಾಗಿರುತ್ತೆ, ಹಾಗೆ ರುಚಿನೂ ಸಹ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದೆರಡೆರಡು ಕೇಸರಿ ದಳನ ಇಟ್ಕೊಂಡಿದ್ದೀನಿ. ಈಗ ಇಡ್ಲಿ ಪಾತ್ರೆ ಸಹ ಚೆನ್ನಾಗಿ ಬಿಸಿಯಾಗಿರುತ್ತೆ. ಇದ್ರ ಮೇಲ್ಗಡೆಗೆ ಮೋದಕ ತಟ್ಟೆನ ಇಟ್ಟು ಲಿಡ್ನ ಕ್ಲೋಸ್ ಮಾಡಿಕೊಂಡು ಬರೀ 5 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕು. ನೋಡಿ, 5 ನಿಮಿಷದ ನಂತರ ಮೋದಕಗಳೆಲ್ಲ ಈ ರೀತಿ ಸ್ಟೀಮ್ ಆಗಿ ಚೆನ್ನಾಗಾಗಿರುತ್ತೆ. ಸೇಮ್ ಇದೇ ಪ್ರೊಸೀಜರಲ್ಲೇ ನಾವು ಮಾಡಿರುವಂತಹ ಕಾಯಿ ಕಡುಬನ್ನು ಸಹ ಇಟ್ಟು ಇದನ್ನು ಬರೀ 5 ನಿಮಿಷ ಸ್ಟೀಮ್ ಮಾಡ್ಕೋಬೇಕು. ಮೋದಕ 10 ನಿಮಿಷ ಸ್ಟೀಮ್ ಮಾಡಿದ್ರೂ ಸಹ ಏನೂ ಆಗಲ್ಲ, ಆದರೆ ಕಾಯಿ ಕಡುಬನ್ನ 10ರಿಂದ 15 ನಿಮಿಷದವರೆಗೂ ಸ್ಟೀಮ್ ಮಾಡ್ಕೊಂಬಿಟ್ರೆ ಬಿರುಕು ಬಿಟ್ಬಿಡುತ್ತೆ. ಸೊ ಹಾಗಾಗಿ 5 ನಿಮಿಷ ಸ್ಟೀಮ್ ಮಾಡ್ಕೊಳ್ಳಿ ಸಾಕು. ಇನ್ನೂ ಒಂದೇನೆಂದರೆ ಕಾಯಿ ಕಡುಬುಗಳನ್ನ ನಾವು ಪ್ರೆಸ್ ಮಾಡಿ ಮೋಲ್ಡ್ಗೆ ಹಾಕಿ ರೆಡಿ ಮಾಡಿದ ತಕ್ಷಣ ಸ್ಟೀಮ್ ಮಾಡ್ಕೊಂಬಿಡಬೇಕು. ನಾನಿಲ್ಲಿ ವಿಡಿಯೋ ಮಾಡೋದಕ್ಕೆ ಅಂತ ತಟ್ಟೆಗೆ ಹಾಕಿ ಹಾಗೆ ಇಟ್ಕೊಂಡ್ಬಿಟ್ಟಿದ್ದೆ ಅಲ್ವಾ, ಹಾಗಾಗಿ ಮೇಲ್ಗಡೆ ಭಾಗ ಸ್ವಲ್ಪ ಒಣಗಿ ಬಿರುಕು ಬಿಟ್ಕೊಂಡಿದೆ. ನೀವು ಮಾಡಬೇಕಾದ್ರೆ ಇಮಿಡಿಯೇಟಾಗಿ ಲಟ್ಸಿದ ತಕ್ಷಣವೇ ಸ್ಟೀಮ್ ಮಾಡ್ಕೊಂಬಿಡಿ, ಆಗ ಯಾವುದು ಸಹ ಬಿರುಕು ಬಿಡದೇ ಇರೋ ರೀತಿ ಚೆನ್ನಾಗಿ ಬರುತ್ತೆ. ಮೋದಕಗಳಿಗೆ ಮೇಲೆ ಸ್ವಲ್ಪ ಕೇಸರಿ ದಳನ ಹಾಕೋದ್ರಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸೋದಲ್ಲದೆ ರುಚಿನೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮನೇಲಿ ಹಬ್ಬದ ಸ್ಪೆಷಲಾಗಿ ಈ ರೀತಿ ಕಾಯಿ ಕಡುಬು ಹಾಗೆ ಮೋದಕನ ಮಾಡ್ಕೊಂಡಿದ್ದೆ. ನಮ್ಮನೇಲಿ ಇದು ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು ಮೋದಕನ ಸಹ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಒಳಗಡೆ ಸ್ಟಫಿಂಗ್ ಇರ್ಬೋದು, ಮೋದಕ ಇರ್ಬೋದು, ಎಷ್ಟು ಸಾಫ್ಟಾಗಿದೆ ಅಂತ.
ನಾಳೆ ಮತ್ತೆ ಹೊಸ ರೆಸಿಪಿ ಜೊತೆ ಸಿಗೋಣ.